ನಮಸ್ಕಾರ, Vision Master Academyಗೆ ತಮಗೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಬಸವರಾಜ್. ತಮಗೆಲ್ರಿಗೂ ಒಂದು ಖುಷಿ ವಿಚಾರ ಏನಂತಂದ್ರೆ, ಸೊ ಇನ್ನು ಇವಾಗ ಈ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನಿದೆ, KEA board, Karnataka Examination Authority ಅಂತ ಹೇಳ್ತೇವೆ. ಸೊ ಇದು ಇವಾಗ ಹೊಸ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ. ಆ ಅಧಿಸೂಚನೆಯಲ್ಲಿ ಏನಿದೆ ಅಂತೇಳಿ ನಾವು ಒಂದೊಂದನ್ನೇ ನೋಡ್ಕೊಂಡು ಹೋಗುವ. ಸೊ ಇದು ಮೊದಲನೇದಾಗಿ ಈ ಒಂದು ಅಧಿಸೂಚನೆ ಬಂದಿರುವಂಥದ್ದು 8/10/2025ರಲ್ಲಿ. ಓಕೆ, 8/10/2025ರಲ್ಲಿ ಬಂದಿದೆ. ಸೊ ಹಾಗಾದರೆ ಬನ್ನಿ ನೋಡುವ ಈ ಒಂದು ಅಧಿಸೂಚನೆಯಲ್ಲಿ ಏನೆಲ್ಲ ಇದೆ ಅಂತ. ಓಕೆ, ಸೊ ಈ ಕೆಳಕಂಡ ಸರ್ಕಾರಿ ಇಲಾಖೆ, ನಿಗಮ ಅಥವಾ ಸಂಸ್ಥೆಗಳಲ್ಲಿ ಉಳಿಕೆ ಮೂಲ ವೃಂದ, ನೋಡಿ ಯಾವುದೆಲ್ಲ ಜಾಬ್ಸ್ ಇದೆ ಅಂತಂದ್ರೆ, ಇಲ್ಲಿ ಮೊದಲಿಗೆ ಉಳಿಕೆ ಮೂಲ ವೃಂದದಲ್ಲಿ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ. ಓಕೆ, ಇಲ್ಲಿ ಉಳಿಕ ಮೂಲ ವೃಂದ ಮತ್ತು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಖಾಲಿ ಇರುವಂಥ ಕೆಲವೊಂದು ಹುದ್ದೆಗಳಿಗೆ ನೇಮಕಾತಿಯನ್ನು ನಡೆಸ್ತಾ ಇದ್ದಾರೆ KEA board ಅವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಈ ಒಂದು ಎಕ್ಸಾಮ್ಸನ್ನು ನಡೆಸ್ತಾ ಇದ್ದಾರೆ. ಓಕೆ, ಆ್ಯಂಡ್ ಸೊ ಆನ್ಲೈನ್, ಅದಕ್ಕೋಸ್ಕರ ಈ ಒಂದು ಪೊಸಿಷನನ್ನು ಫಿಲ್ ಮಾಡಬೇಕಂತೇಳಿ ಆನ್ಲೈನ್ ಅಪ್ಲಿಕೇಶನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಿದರೆ, ಅರ್ಜಿಯನ್ನು ಹಾಕಿದ ನಂತರ ಏನು ಮಾಡ್ತಾರೆ ಅಂತಂದರೆ ಎಕ್ಸಾಮಿಗೆ ಕರೀತಾರೆ. ಎಕ್ಸಾಮ್ ನಾವು ಹೋಗಿ ಬರಿಬೇಕಾಗುತ್ತೆ. ಓಕೆ, ಅಭ್ಯರ್ಥಿಗಳು ಸದರಿ ಹುದ್ದೆಗಳ ನೇಮಕಾತಿಗೆ ಅರ್ಹತೆ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗಬೇಕು. ನೋಡಿ, ಈ ಒಂದು ಪರೀಕ್ಷೆಗೆ ನಾವು ಹಾಜರಾಗಬೇಕಾಗುತ್ತೆ. ಹಾಗಾದರೆ ಯಾವುದೆಲ್ಲ ಹುದ್ದೆಗಳು ಇಲ್ಲಿ ಖಾಲಿ ಇದೆ ಒಂದೊಂದನ್ನೇ ನೋಡ್ಕೊಂಡು ಹೋಗುವ. Okay, so first one is Bengaluru ಅಭಿವೃದ್ಧಿ ಪ್ರಾಧಿಕಾರ. ಸೊ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಟೋಟಲ್ 18 ಮೂಲ ವೃಂದ ಇದೆ ಆ್ಯಂಡ್ 7 ಕಲ್ಯಾಣ ಕರ್ನಾಟಕ ವೃಂದದ ಜಾಬ್ಸ್ಗಳಿದೆ. ಇನ್ನು Karnataka Soaps and Detergent Limited, ಅದರಲ್ಲಿ ಕೂಡ 7 ಮೂಲ ವೃಂದ ಮತ್ತು 14 ಏನಿದೆ ಕಲ್ಯಾಣ ಕರ್ನಾಟಕ ವೃಂದದ ಒಂದು ಜಾಬ್ಗಳಿವೆ. ಓಕೆ, ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಅಲ್ಲಿ 40 ಮತ್ತು 4 ಇದೆ. ಇನ್ನು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಅಲ್ಲಿ 63 ಮತ್ತು 253 ಇದೆ. ಅದರ ಜೊತೆಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಏನಿದೆ, ಅಲ್ಲಿ ಮೂಲ ವೃಂದದಲ್ಲಿ ಮಾತ್ರ 19 ವೇಕೆನ್ಸಿಗಳಿದೆ. ಇನ್ನು ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಯಾವುದೇ ವೇಕೆನ್ಸಿ ಇಲ್ಲ. ಸೊ ಅದ್ರ ಜೊತೆಗೆ ಯಾವುದು ನೆಕ್ಸ್ಟು? ಕೃಷಿ ಮಾರಾಟ ಇಲಾಖೆ. ಓಕೆ, ಈ ಕೃಷಿ ಮಾರಾಟ ಇಲಾಖೆಯಲ್ಲಿ ಕೂಡ ಮೂಲ ವೃಂದದಲ್ಲಿ ಸುಮಾರು 180 ವೇಕೆನ್ಸಿಗಳಿವೆ. ಬಟ್ ಇಲ್ಲಿ ಕಲ್ಯಾಣ ಕರ್ನಾಟಕ ವೃಂದದಲ್ಲಿ ಯಾವುದೇ ಒಂದು ವೇಕೆನ್ಸಿ ಇಲ್ಲ. ಓಕೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಏನಿದೆ, ಅದರಲ್ಲಿ 50 ಮತ್ತು 43 ವೇಕೆನ್ಸಿಗಳು ಇವೆ. ಓಕೆ, ಹಾಗೆ ನಾವು ಮುಂದೆ ನೋಡ್ತಾ ಹೋದರೆ.
ಓಕೆ, ಇನ್ನು ನೆಕ್ಸ್ಟು ಶಾಲಾ ಶಿಕ್ಷಣ ಇಲಾಖೆ, that is ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸೊ 10 ವೇಕೆನ್ಸಿಗಳಿವೆ. ಓಕೆ, ಕಲ್ಯಾಣ ಕರ್ನಾಟಕ ವೃಂದದ್ದು ಯಾವುದೇ ಒಂದು ವೇಕೆನ್ಸಿ ಇಲ್ಲ. ಯಾವ ಡಿಪಾರ್ಟ್ಮೆಂಟಲ್ಲಿ? ಶಾಲಾ ಶಿಕ್ಷಣ ಇಲಾಖೆಯಲ್ಲಿ. ಓಕೆ, ಸೊ ಹಾಗಾದರೆ ಒಟ್ಟು 387 ವೇಕೆನ್ಸೀಸು ಮತ್ತು 321 ವೇಕೆನ್ಸೀಸು ಇಲ್ಲಿ ಈ ಒಂದು ಜಾಬಲ್ಲಿ ಇರುವಂಥದ್ದು. ಹಾಗಾದರೆ ಏನೆಲ್ಲ ಈ ಒಂದು ಕೆಲವೊಂದು ರೂಲ್ಸ್ಗಳು ಕೊಟ್ಟಿದ್ದಾರೆ ಅವರು, ಯಾವುದನ್ನೆಲ್ಲ ಫಾಲೋ ಮಾಡಬೇಕು ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ, ಮತ್ತು ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಬನ್ನಿ. ಓಕೆ, ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸಲು ದಿನಾಂಕ 9/10/2025ರಿಂದ ನವೆಂಬರ್ 1, 2025ರವರೆಗೆ ಅವಕಾಶ ನೀಡಲಾಗಿದೆ. ನೋಡಿ, ಇದು ಸ್ಟಾರ್ಟ್ ಆಗಿರುವಂಥದ್ದು 9ನೇ ತಾರೀಕಿಂದ ಸ್ಟಾರ್ಟ್ ಆಗಿರುವಂಥದ್ದು, ಮತ್ತು ನವೆಂಬರ್ 1ರವರೆಗೂ ಕೂಡ ಏನಾಗಿದೆ, ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಡೇಟನ್ನು ಕೊಟ್ಟಿದ್ದಾರೆ. ಓಕೆ, ಅದ್ರ ಜೊತೆಗೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಬಗ್ಗೆ ಸೂಚನೆಗಳು, ಅಗತ್ಯ ಅರ್ಹತೆ ವಿವರ, ಓಕೆ, ಮತ್ತು ವಯೋಮಿತಿ, ಶೈಕ್ಷಣಿಕ ಅರ್ಹತೆ, ಅರ್ಜಿ ಸಲ್ಲಿಸುವ ವಿಧಾನ, ಶುಲ್ಕ, ಸ್ಪರ್ಧಾತ್ಮಕ ಪರೀಕ್ಷೆಯ ವಿಷಯಗಳು, ಪ್ರವರ್ಗವಾರು ಮತ್ತು ಹುದ್ದೆವಾರು ಹುದ್ದೆಯ ವಿವರಗಳು ಮತ್ತು ನೇಮಕಾತಿ ಪ್ರಕ್ರಿಯೆಯ ವಿವರವಾದ ಸೂಚನೆಗಳಿಗಾಗಿ ಪ್ರಾಧಿಕಾರದ ವೆಬ್ಸೈಟನ್ನು ಭೇಟಿಯಾಗಬೇಕು ಅಂತ ಕೊಟ್ಟಿದ್ದಾರೆ. ನೋಡಿ, ಶುಲ್ಕದ ವಿಚಾರ ಆಗಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಯ ವಿಷಯಗಳೆಲ್ಲ ಯಾವ್ಯಾವೆಲ್ಲ ಇದ್ದಾವೆ, ಮತ್ತು ಪ್ರವರ್ಗವಾರು ಹುದ್ದೆಗಳನ್ನು ಹೇಗೆ ಅವರು ಡಿಫ್ರೆನ್ಷಿಯೇಟ್ ಮಾಡಿದರೆ, ಸೊ ಪ್ರತಿಯೊಂದ್ರ ಬಗ್ಗೆನೂ ಅವರು ಇನ್ಫಾರ್ಮೇಷನನ್ನು ಕೊಟ್ಟಿರ್ತಾರೆ. ಆ ಇನ್ಫಾರ್ಮೇಷನನ್ನು ನಾವು ಎಕ್ಸೆಸ್ ಮಾಡಬೇಕಂದ್ರೆ ಈ ಒಂದು ಏನು ಲಿಂಕ್ ಕೊಟ್ಟಿದ್ದಾರೆ, ಈ ಒಂದು ಲಿಂಕಿಗೆ ನಾವು ಲಿಂಕಲ್ಲಿ ನಾವು ಓಪನ್ ಮಾಡಿ ನೋಡಬೇಕಾಗತ್ತೆ. ಓಕೆ, ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಮುಖ್ಯವಾದ ಅಂಶಗಳನ್ನು ನಾವಿಲ್ಲಿ ಗಮನಿಸಬೇಕು. ಸೊ ಏನಿದೆ ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಇಲ್ಲಿ ಸ್ಪೆಷಲ್ ಥಿಂಗ್ಸ್ ಕೆಲವೊಂದಿದೆ. ಓಕೆ, ಬೇರೆ ಎಕ್ಸಾಮ್ ಕಂಪೇರ್ ಮಾಡಿದ್ರೆ ಈ ಎಕ್ಸಾಮಲ್ಲಿ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇದೆ. ಏನಂತ ನೋಡುವ ನೋಡಿ. ಸೊ ಮೊದಲನೇದಾಗಿ ಇದು OMR ಆಧಾರಿತ ಪರೀಕ್ಷೆಯಾಗಿದ್ದು, ಓಕೆ, ಇಲ್ಲೇನಾಗಿದೆ, ನಾವು ಹೆಚ್ಚಾನೆಚ್ಚು ಎಕ್ಸಾಮ್ಸನ್ನು CBT ಎಕ್ಸಾಮ್ಸನ್ನು ಬರೆದಿರ್ತೇವೆ, ಅಂದರೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್. ಸೊ ಇದು CBT exam ಥರ ಅಲ್ಲ, OMR. Okay, OMR sheet ಕೊಟ್ಟಿರ್ತಾರೆ, ಅದರಲ್ಲಿ ನಾವು ಫಿಲ್ ಮಾಡಬೇಕಾಗತ್ತೆ. ಕರೆಕ್ಟ್ ಆದ ಆನ್ಸರ್ ಎಲ್ಲಿರುತ್ತೆ ಅಲ್ಲಿ ನಾವು ಫಿಲ್ ಮಾಡಬೇಕಾಗತ್ತೆ. ಓಕೆ, ನೋಡಿ, ಸೊ OMRನಲ್ಲಿ 5 ವೃತ್ತಗಳಿದ್ದು ಮೊದಲ 4 ವೃತ್ತಗಳು ಒಂದು ಸರಿಯಾದ ಉತ್ತರವನ್ನು ಶೇಡ್ ಮಾಡಲು ಸಂಬಂಧಿಸಿದೆ. ಅಭ್ಯರ್ಥಿಗೆ ಯಾವುದಾದರೂ ಪ್ರಶ್ನೆಗೆ ಅಥವಾ ಪ್ರಶ್ನೆಗಳಿಗೆ ಉತ್ತರ ತಿಳಿದಿಲ್ಲದಿದ್ದರೆ ಕಡ್ಡಾಯವಾಗಿ 5ನೇ ವೃತ್ತವನ್ನು ಶೇಡ್ ಮಾಡಬೇಕು, ಇಲ್ಲದಿದ್ದರೆ 1/4 ಅಂಕ ಕಡಿತ ಮಾಡಲಾಗುವುದು. ನೋಡಿ, ನಾವು ಪ್ರತಿ ಎಕ್ಸಾಮಲ್ಲಿ ನೋಡಿದ್ದೇವೆ. ಸೊ ಒಂದು ಕ್ವಶನ್ ಕೊಟ್ಟಿರ್ತಾರೆ. ಓಕೆ, ಆ ಒಂದು ಕ್ವಶನ್ ಕೊಟ್ಟಾದ್ಮೇಲೆ ಸೊ 4 ನಮಗೇನು ಕೊಡ್ತಿದ್ರು, ಆಪ್ಷನ್ ಕೊಡ್ತಿದ್ರು. ಓಕೆ, ಆ 4 ಆಪ್ಷನ್ ಕೊಟ್ಟಾಗ ಆ ಆಪ್ಷನಲ್ಲಿ ನಾವೇನು ಮಾಡ್ತಿದ್ವಿ, ಸೊ ಯಾವುದು ಸರಿಯಾದ ಉತ್ತರ ಇರುತ್ತೆ, suppose option A is right ಅಂತಂದರೆ ನಾವೇನು ಮಾಡ್ತಿದ್ವಿ, ಎನ ಫಿಲ್ ಮಾಡ್ತಿದ್ವಿ. ಓಕೆ, ಇದು ನಾವು ಇಲ್ಲಿ ತನಕ ಮಾಡ್ಕೊಂಡು ಬಂದಿರುವಂಥ ಪ್ರೋಸೆಸ್. ಬಟ್ ಇಲ್ಲೇನಂತಂದರೆ ಅದ್ರ ಜೊತೆಗೆ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಐದನೇ ವೃತ್ತ ಕೂಡ ಕೊಟ್ಟಿರ್ತಾರೆ. ಸಪೋಸ್ ನಿಮ್ಗೇನಾದರೂ ಆನ್ಸರ್ ಗೊತ್ತಿಲ್ಲ ಅಂತಂದರೆ, ಸೊ ಒಂದನೇದ್ದು ಓಕೆ, ಇಲ್ಲಿ ಎಲ್ಲದರಲ್ಲೂ ಡೌಟ್ ಇದೆ, ಯಾವ್ದು ಹಾಕಿದ್ರೂ ತಪ್ಪಾಗ್ಬೋದು ಅಂತ ನಿಮ್ಗೇನಾದರೂ ಅನಿಸಿದ್ರೆ ಆವಾಗ ಏನು ಮಾಡಬೇಕು ನೀವು? ಸೊ ಇಲ್ಲಿ ಏನು ಮಾಡ್ಬೇಕಂತಂದರೆ ಈ ಒಂದು ಐದನೇ ವೃತ್ತ ಏನಿರುತ್ತೆ ಅದನ್ನು ನೀವು ಫಿಲ್ ಮಾಡಬೇಕಾಗತ್ತೆ. ಇದರಿಂದ ಏನು ಲಾಭ ಅಂತಂದರೆ, ಅಕಸ್ಮಾತಾಗಿ ಈ ನಾಲ್ಕಲ್ಲಿ ನೀವು ಒಂದನ್ನು ಚೂಸ್ ಮಾಡಿ ಅದು ಆನ್ಸರ್ ತಪ್ಪಾಗಿದ್ರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಎಷ್ಟು? 1/4 ಇರುತ್ತೆ. ಅಂದರೆ 25% ಮಾರ್ಕ್ಸ್ ನೀವು ಕಳ್ಕೊಳ್ತೀರಾ. ಓಕೆ, ಹಾಗಾಗಿ ಆ ಉತ್ತರಕ್ಕಿರುವಂಥ 25 ಮಾರ್ಕ್ಸನ್ನು ನೀವು ಕಳ್ಕೊಳ್ತೀರಾ ಬಂದಿರುವ. ಓಕೆ, ಹಾಗಾಗಿ ನೀವೇನು ಮಾಡಬೇಕಂದ್ರೆ ನೆಗೆಟಿವ್ ಮಾರ್ಕಿಂಗ್ ಆಗಬಾರ್ದು ಅಂತಿದ್ರೆ ಏನು ಮಾಡ್ಬೇಕು ನೀವು? ಈ ಫಿಫ್ತ್ ಒನ್ ಏನಿದೆ ಅದನ್ನು ಫಿಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ಒಳ್ಳೆ ವಿಚಾರ. ಇಲ್ಲಿ ನೆಗೆಟಿವ್ ಮಾರ್ಕ್ಸನ್ನು ಕಳ್ಕೊಳ್ಳುವಂಥ ತೊಂದರೆ ಇರಲ್ಲ. ಓಕೆ, ಇನ್ನು ಹಾಗೆ ನಾವು ಮುಂದೆ ಹೋಗಿದ್ರೆ ಋಣಾತ್ಮಕ ಮೌಲ್ಯಮಾಪನವಿದ್ದು ಪ್ರತಿ ತಪ್ಪು ಉತ್ತರಕ್ಕೆ 1/4 ನೋಡಿ ಕೊಟ್ಟಿದ್ದಾರೆ, 1/4 ಅಂಕವನ್ನು ಕಡಿತ ಮಾಡಲಾಗುವುದು. ಸೊ ಅದಕ್ಕೋಸ್ಕರ ಅವರು ಐದನೇ ಒಂದು ಆಪ್ಷನನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕ್ಸ್ ಆಗಲ್ಲ ನಿಮ್ಮದು. ಓಕೆ, ಫಿಫ್ತ್ ಒನ್ನನ್ನು ನೀವು ಶೇಡ್ ಮಾಡಿದರೆ. ಇನ್ನು ಪರೀಕ್ಷಾ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಸೊ ಪರೀಕ್ಷೆಯ ವೇಳೆಯನ್ನು ಇವರು ಇನ್ನೂ ಕೂಡ ಅನೌನ್ಸ್ ಮಾಡಲಿಲ್ಲ. ಅದನ್ನು ಒಂದು ಪ್ರಾಧಿಕಾರದ ವೆಬ್ಸೈಟ್ ಏನಿದೆ ಆ ವೆಬ್ಸೈಟ್ನಲ್ಲಿ ಅನೌನ್ಸ್ ಮಾಡ್ತಾರಂತೆ. ಅನೌನ್ಸ್ ಮಾಡಿದಾಗ ನಾವು ನಿಮಗೆ ಅನೌನ್ಸ್ ಮಾಡಿ ಹೇಳ್ತೇವೆ. ಸೊ ಅದಕ್ಕಾಗಿ ನೀವೇನು ಮಾಡಬೇಕು, ನಮ್ಮ ಚಾನಲನ್ನು Subscribe ಮಾಡಬೇಕು. Subscribe ಮಾಡಿದರೆ ನಾವೇನು ಮಾಡ್ತೇವೆ, ನಾವು ಅಪ್ಲೋಡ್ ಮಾಡಿದ್ದು ನಿಮಗೆ ಬೇಗ ನೋಟಿಫೈ ಆಗುತ್ತೆ. ಆವಾಗ ನಿಮಗೆ ಇನ್ಫಾರ್ಮೇಷನ್ ಎಲ್ಲ ಗೊತ್ತಾಗುತ್ತೆ. ಓಕೆ, ಇನ್ನು ಒಂದೇ ಪಠ್ಯಕ್ರಮವಿರುವ ವಿವಿಧ ಇಲಾಖೆಗಳ ಹುದ್ದೆಗಳಿಗೆ ಒಂದೇ ಪರೀಕ್ಷೆ ನಡೆಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮೆರಿಟ್ ಪಟ್ಟಿ ನೀಡಲಾಗುವುದು. ನೋಡಿ, ಈ ಒಂದು KEA Karnataka examination authority ಏನಿದೆ, ಓನ್ಲಿ ಎಕ್ಸಾಮನ್ನು ಮಾತ್ರ, ಎಕ್ಸಾಮನ್ನು ಮಾತ್ರ ಕಂಡಕ್ಟ್ ಮಾಡುತ್ತೆ. ಎಕ್ಸಾಮನ್ನು ಕಂಡಕ್ಟ್ ಮಾಡಿ ಆ ಒಂದು ರಿಸಲ್ಟನ್ನು ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಕೊಡುತ್ತದೆ. ಆ ಡಿಪಾರ್ಟ್ಮೆಂಟ್ ಏನು ಮಾಡ್ತದೆ, ಸೊ ಇವ್ರದ್ದು ವೆರಿಫಿಕೇಷನ್ ಏನು ಮಾಡಬೇಕು, ಏನೆಲ್ಲ ಪ್ರೊಸೆಸ್ ಇದೆ, ಮಿಕ್ಕಿದ್ದೆಲ್ಲ ಡಿಪಾರ್ಟ್ಮೆಂಟ್ಗಳು ನೋಡ್ಕೊಳ್ತವೆ. ಓಕೆ, ಸೊ ಅದನ್ನೇ ಹೇಳಿರೋದಿಲ್ಲಿ. ಸೊ ಒಂದೇ ಪಠ್ಯಕ್ರಮವಿರುವ ವಿವಿಧ ಇಲಾಖೆಗಳ ಹುದ್ದೆಗಳಿಗೆ ಒಂದೇ ಪರೀಕ್ಷೆ ನಡೆಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮೆರಿಟ್ ಪಟ್ಟಿ ನೀಡಲಾಗ್ತದೆ. ಓಕೆ, ಅರ್ಜಿ ಆಹ್ವಾನಿಸಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರಗಳಿಗೆ ನೀಡುವ ಜವಾಬ್ದಾರಿ ಮಾತ್ರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ್ದು. ನೋಡಿ, KEA ನಿಮಗೆ ಎಕ್ಸಾಮ್ ನಡೆಸ್ತಾ ಇದೆ ಅನ್ನೋದು ಅರ್ಥ ಎಲ್ಲ KEAನೇ ಮಾಡಬೇಕಂತೇನಿಲ್ಲ. ಸೊ KEA ಏನು ಮಾಡುತ್ತೆ ಅಥವಾ ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಮಾಡುತ್ತೆ, ಕೇವಲ ಎಕ್ಸಾಮನ್ನು ಕಂಡಕ್ಟ್ ಮಾಡುತ್ತೆ. ಓಕೆ, ಎಕ್ಸಾಮನ್ನು ಕಂಡಕ್ಟ್ ಮಾಡಿ ಬಂದಿರುವಂಥ ರಿಸಲ್ಟನ್ನು ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಒಪ್ಪಿಸ್ತದೆ. ಮತ್ತು ಮುಂದಿನ ಫರ್ದರ್ ಪ್ರೊಸೆಸ್ ಏನಿದೆ ಅದನ್ನೆಲ್ಲ ನೋಡ್ಕೊಳ್ಳುವಂಥದ್ದು ಆ ಒಂದು ಪ್ರಾಧಿಕಾರಕ್ಕೆ ಬಿಟ್ಟಿರುವಂಥದ್ದು. ಓಕೆ, ಇನ್ನು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಾಗ ನೀಡಿರುವ ಮಾಹಿತಿ ಅನುಸಾರ ದಾಖಲೆ ಪರಿಶೀಲಿಸಿ ನಿಯಮಾನುಸಾರ ನೇಮಕಾತಿ ಆದೇಶ ನೀಡುವುದು ಸಂಬಂಧಪಟ್ಟ ನೇಮಕಾತಿ ಪ್ರಾಧಿಕಾರದ ಜವಾಬ್ದಾರಿ ಆಗಿರುತ್ತದೆ. ಸೊ ಮತ್ತೆ ಮಿಕ್ಕಿದ್ದೆಲ್ಲ ಏನೆಲ್ಲ ಪ್ರೋಸೆಸ್ ಇರುತ್ತೆ ಆ ಒಂದು ಜಾಬ್ಗೆ ತಗೊಳ್ಳುವಂಥದ್ದು. So that is all belongs to the ಯಾವ ಒಂದು ಪ್ರಾಧಿಕಾರಕ್ಕೆ, ಯಾವ ಒಂದು ಪ್ರಾಧಿಕಾರ ಅದನ್ನು ತಗೊಳ್ತದೆ ಅದಕ್ಕೆ ಬಿಟ್ಟಿರುವಂಥದ್ದು. ಓಕೆ, ಇನ್ನು ನೇಮಕಾತಿ ಪ್ರಕ್ರಿಯೆ ಕುರಿತು ಅಭ್ಯರ್ಥಿಗಳಿಗೆ ವೈಯಕ್ತಿಕವಾಗಿ ಮಾಹಿತಿಯನ್ನು ಕಳುಹಿಸುವುದಿಲ್ಲ. ಅಭ್ಯರ್ಥಿಗಳು ಆಗಿಂದಾಗಲೇ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಭೇಟಿ ನೀಡಿ ನೋಡ್ತಾ ಇರಬೇಕು ಅಂತ ಹೇಳಿದ್ದಾರೆ. ಅಂದರೆ ಸೊ ಇಲ್ಲಿ ಈ ಎಕ್ಸಾಮ್ಸ್ ಬಗ್ಗೆ ಆಯಿತು, ಮತ್ತು ಯಾವುದೇ ವಿಷಯದ ಬಗ್ಗೆಯೂ ಕೂಡ KEA board ಅವರು ಯಾವುದೇ ರೀತಿಯ ಅಪ್ಡೇಟನ್ನು ಅಭ್ಯರ್ಥಿಗಳಿಗೆ ಕೊಡಲ್ಲ. ಓಕೆ, ಅಭ್ಯರ್ಥಿಗಳಿಗೆ ಕೊಡಲ್ಲ. ಬದಲಾಗಿ ನಾವೇನು ಮಾಡಬೇಕು, ಅಭ್ಯರ್ಥಿಗಳಾದವರು ಈ ಒಂದು ವೆಬ್ಸೈಟನ್ನು ಯಾವಾಗಲೂ ನೋಡ್ತಾ ಇರಬೇಕು. ನೋಡ್ತಾ ಇದ್ದರೆ ನಮಗೆ ಅಲ್ಲಿ ಏನು ಬಂದಿದೆ ಅಂತೇಳಿ ಗೊತ್ತಾಗ್ತದೆ. ಯಾವುದೇ ಕಾರಣಕ್ಕೂ ಈ ಒಂದು ಬೋರ್ಡ್ ಅವರು ಏನು ಮಾಡಲ್ಲ, ನಮಗೆ ಸಪ್ರೇಟಾಗಿ ಯಾವುದೇ ಒಂದು ನೋಟಿಫಿಕೇಷನನ್ನು ಕೊಡಲ್ಲ. ಓಕೆ, ಹಾಗಾಗಿ ನೋಡಿ, ಮತ್ತೆ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಮತ್ತು ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಯಾರೆಲ್ಲ ಒಂದು ಈ ಜಾಬ್ಗೋಸ್ಕರ ಹುಡುಕ್ತಾ ಇದ್ದಾರೆ, ಜಾಬ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಇದನ್ನು ಶೇರ್ ಮಾಡಿ. ಶೇರ್ ಮಾಡಿದರೆ ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.